ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ job ಅಪ್ಡೇಟ್ನ ತರ್ತಾ ಇದ್ದೀನಿ. ಅದು ನಮ್ಮ ಕನ್ನಡ ಭಾಷೆಯಲ್ಲೇ ಕೆಲಸ ಇರುತ್ತೆ. ಯಾವ ಒಂದು ರೋಲು, ಸ್ಯಾಲ್ರಿ ಎಷ್ಟು, ವರ್ಕ್ ಫ್ರಮ್ ಹೋಮಾ, ವರ್ಕ್ ಫ್ರಮ್ ಆಫೀಸಾ, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ ಕೂಡ ಹೇಳ್ತೀನಿ. ಹಾಗೆ ಎಚ್ ಆರ್ ನಂಬರ್ದು ಕಾಂಟ್ಯಾಕ್ಟ್ ನಂಬರ್ ಇದೆ, ನಂಬರ್ನ ಕೊಡ್ತೀನಿ. ಆ ಒಂದು ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಒಂದು ಇಂಟರ್ವ್ಯೂ ಡೀಟೇಲ್ಸ್ನ, ಇಂಟರ್ವ್ಯೂ ಶೆಡ್ಯೂಲ್ನ ನೀವೇ ಫಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಡೀಟೇಲ್ಸು ತಿಳಿಸೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗೋದ್ರಿಂದ ಆಗೋದ್ರಿಂದ ನಿಮಗೆ ಪ್ರತಿನಿತ್ಯ ಜಾಬ್ ಅಪ್ಡೇಟ್ ಸಿಗುತ್ತೆ. ಹಾಗೆ ಯಾವುದೇ ರೀತಿಯಾದ ಅಮೌಂಟ್ ಕೊಡಬೇಕಾಗಿಲ್ಲ ನೀವು ಸಬ್ಸ್ಕ್ರೈಬ್ ಆಗೋದಕ್ಕೆ. ಸೊ ಫ್ರೀಯಾಗಿ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು. ಹಾಗೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡೋದ್ರಿಂದ ಇನ್ಫಾರ್ಮೇಷನ್ ಮಿಸ್ ಆಗೋ ಸಾಧ್ಯತೆ ಇರುತ್ತೆ. ಓಕೆನಾ? ನೀವಿಲ್ಲಿ ನೋಡ್ತಾ ಇರ್ಬೋದು, easy selection Telugu, Kannada, Malayalam, Tamil, Hindi. So ಇಷ್ಟು ಲ್ಯಾಂಗ್ವೇಜಲ್ಲಿ ನಿಮಗೆ ಯಾವ ಲ್ಯಾಂಗ್ವೇಜ್ ಬರುತ್ತೋ ಸೊ ಆ ಲ್ಯಾಂಗ್ವೇಜ್ಗೆ ನೀವು ಅಪ್ಲೈ ಮಾಡ್ಬೋದು. ಈ ಒಂದು job ಪೋಸ್ಟಾಗಿ ಕೇವಲ ಒಂದಿನ ಆಗಿದೆ. ಆಲ್ರೆಡಿ ಎಂಬತ್ತೇಳು ಜನ ಅಪ್ಲಿಕೇಶನ್ಸ್ ಹಾಕಿದ್ದಾರೆ. ಆದಷ್ಟು ನೀವು ಕೂಡ ಈ ಒಂದು ಜಾಬ್ಗೆ ಬೇಗ ಬೇಗ ಅಪ್ಲೈ ಮಾಡಿ. ಸೊ ವಾಕ್ ಇನ್ ಇಂಟರ್ವ್ಯೂ ಇರುತ್ತೆ. Walk in for B P O voice process any languages. So ಇಲ್ಲಿ ಮೆನ್ಷನ್ ಮಾಡಿರೋಂಥ ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್ ಬಂದರೂ ಕೂಡ ನಿಮಗೆ ಈ ಒಂದು ಜಾಬ್ಗೆ ನೀವು ಸೆಲೆಕ್ಟ್ ಆಗ್ಬೋದು. ಇಲ್ಲಿ ಗ್ರ್ಯಾಜುಯೇಷನ್ is not mandatory ಅಂತ ಕೇಳಿದ್ದಾರೆ. ಅಂದರೆ ಟೆಂತ್ ಪಾಸ್ ಆದವರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು, ಪಿ ಯು ಪಾಸ್ ಆದವರು ಕೂಡ ಅಪ್ಲೈ ಮಾಡ್ಬೋದು, ಹಾಗೆ ಎನಿ ಡಿಗ್ರಿ ಅವರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಸೊ ನಮ್ಮ ಒಂದು ಬೆಂಗಳೂರಲ್ಲಿ ಈ ಒಂದು ಜಾಬ್ಗೆ ಆಪರ್ಚುನಿಟಿ ಇದೆ. ಹಾಗೆ ಇದೊಂದು ಡೇ ಶಿಫ್ಟ್ ಆಗಿರುತ್ತೆ, ಸಿಕ್ಸ್ ಡೇಸ್ ವರ್ಕಿಂಗ್ ಇರುತ್ತೆ, ಹಾಗೆ ಒನ್ ಡೇ ರೊಟೇಷ್ನಲ್ ಆಫ್ ಇರುತ್ತೆ. Both fresher and experience persons apply ಮಾಡ್ಬೋದು. ಟೂ ಹಂಡ್ರೆಡ್ ವೇಕೆನ್ಸೀಸ್ ಇದೆ. ಅದು ಆದಷ್ಟು ಬೇಗ ಎಲ್ಲರೂ ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಸೊ ತಿಂಗಳಿಗೆ ಏನಿಲ್ಲ ಅಂತಂದರೂ ನಿಯರ್ಲಿ ನೀವು ಹದಿನೇಳರಿಂದ ಇಪ್ಪತ್ತು ಸಾವಿರನ ಸಂಪಾದಿಸ್ಬೋದು. ಇಲ್ಲಿ ಏರ್ಟೆಲ್ ಆಗಿರುತ್ತೆ, ಡೊಮೆಸ್ಟಿಕ್ ವಾಯ್ಸ್ ಪ್ರೋಸೆಸ್ ಆಗಿರುತ್ತೆ. ಪ್ರತಿಯೊಂದು ಒನ್ಸ್ ನೀವು ಈ ಜಾಬ್ಗೆ ಸೆಲೆಕ್ಟ್ ಆಯಿತು ಅಂತಂದರೆ ಅವರು ನಿಮಗೆ ಟ್ರೈನಿಂಗ್ನ ಕೊಡ್ತಾರೆ. ಯಾವ ರೀತಿಯಾಗಿ ನೀವು ಕಾಲ್ಸ್ನ ಅಟೆಂಡ್ ಮಾಡಬೇಕು ಪ್ರತಿಯೊಂದು ಡೀಟೇಲ್ಸ್ ಕೂಡ ನಿಮಗೆ ಟ್ರೈನಿಂಗಲ್ಲಿ ಕೊಟ್ಟಿರ್ತಾರೆ.
ಓಕೆನಾ? ನಾನು ಹೇಳ್ದೆ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ ಅಂತ. ಸೊ ನಿಮಗೆ ಇಲ್ಲಿ ನಂಬರ್ ಏನು ಡಿಸ್ಪ್ಲೇ ಆಗ್ತಾ ಇದೆ, ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಅವರು ಈ ಒಂದು job ಡೀಟೇಲ್ಸ್, ಈ ಒಂದು job ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತಾರೆ. I hope ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರಿಗೆಲ್ಲ job ಅವಶ್ಯಕತೆ ತುಂಬ ಇದೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋ ರೀತಿ ಇವತ್ತು ಕೂಡ ನಾನು ಹೇಳ್ತೀನಿ. ಸೊ ನಿಮಗೆ job ಕಾಲ್ ಮಾಡಿ, ನಾವು ಎಚ್ ಆರ್ ಅಂತ ಹೇಳ್ಬಿಟ್ಟು ಅವರೇ ಕಾಲ್ ಮಾಡಿ, ಸೊ ಈ ಒಂದು ಜಾಬ್ಗೆ ಇಷ್ಟು ಅಮೌಂಟ್ನ ಕಟ್ಟಬೇಕಾಗತ್ತೆ ಅಂತ ನೀ ಎಂತ ಏನಾದರೂ ನಿಮಗೆ ಅಮೌಂಟ್ನ ಕೇಳಿದರೆ ಆ ರೀತಿಯಾಗಿ ಆ ರೀತಿಯಾದಂಥ ಜಾಬ್ಗೆ ನೀವು ಸೇರ್ಕೋಬೇಡಿ. ಯಾಕಂತ ಅಂದರೆ ಅದು ಫೇಕ್ ಅಪ್ಡೇಟ್ ಆಗಿರುತ್ತೆ, ಫೇಕ್ job ಆಗಿರುತ್ತೆ. ಸೊ ನಾವು ನಮ್ಮ ಚಾನಲ್ನಲ್ಲಿ ಕೊಟ್ಟಂಥ ಎಲ್ಲ ಜಾಬ್ಗಳು ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಆಗಿರುತ್ತೆ, ಹಾಗೆ hundred percent real job update job ಅಪ್ಡೇಟ್ಸೇ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮದು ಚಲ್ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಟೆಲಿಗ್ರಾಮ್ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ಅಲ್ಲೂ ಕೂಡ ನಾನು job ರಿಲೇಟೆಡ್ ಪೋಸ್ಟ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.